Puttur ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ನಮ್ಮದು ಬಂದು ಎಂಟು ತಿಂಗಳಾಯಿತು. ನಮ್ಮ ಸಮಿತಿ ಬಂದು ಎರಡೇ ದಿವಸದಲ್ಲಿ ಕೆ ನಮ್ಮ ಸಮಿತಿಯ ಮೇಲೆ ಸ್ಟೇ ತರುವಂಥ ಕೆಲಸ ಆಯಿತು. ಸ್ಟೇ ತರಲಿಕ್ಕೆ ಒಬ್ಬರು ಹೋದರು, ಆದರೆ ಅವರಿಗೆ ಸ್ಟೇ ಸಿಕ್ಕಲಿಲ್ಲ. ನಂತರ ನಮ್ಮ ಸಮಿತಿ ರದ್ದಾಗಬೇಕು, ಧಾರ್ಮಿಕ ದತ್ತಿ ಇಲಾಖೆ ಮಾಡಿದ್ದಿದ್ದು ತಪ್ಪು, ಅಧ್ಯಕ್ಷರ ಸೈನ್ ಮಾತ್ರ ಇರುವುದು, ದತ್ತಿ ಇಲಾಖೆಯವರ ಸದಸ್ಯರ ಸೈನ್ ಇಲ್ಲ, ಆದ್ದರಿಂದ ಈ ಸಮಿತಿಯನ್ನು ರದ್ದು ಮಾಡಬೇಕಂತ ಹೇಳಿ ಹೈಕೋರ್ಟಲ್ಲಿ ಕೇಸು ಮಾಡಿದರು. ಆದರೆ ಅವರಿಗೆ ಸ್ಟೇ ಸಿಕ್ಕಲಿಲ್ಲ. ಈಗ ಕೇಸಲ್ಲಿ ಕೂಡ ಧಾರ್ಮಿಕ ದತ್ತಿ ಇಲಾಖೆ ಮಾಡಿದ್ದು ತಪ್ಪು, ಆದರೆ ನಮಗೆ ಆ ಅದನ್ನು ತಿದ್ದುಕೊಳ್ಳುವ ಎರಡು ತಿಂಗಳು ಅವಕಾಶವನ್ನು ಹೈಕೋರ್ಟು ಕೊಟ್ಟಿದೆ. ಅದಲ್ಲದೆ ಈ ಸಮಿತಿಯೇ ಮುಂದುವರಿಯಬೇಕಂತೇಳಿ ಹೈಕೋರ್ಟಲ್ಲಿ ಆರ್ಡರ್ ಆಯಿತು. ಇದು ಭಕ್ತರ ಆಶೀರ್ವಾದ ಮತ್ತು ಆ ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ ನಮಗೆ ಗುಣ ಆಗಿದೆ. ಒಂದು ಸಮಾಜದಲ್ಲಿ ನಾವು ಒಳ್ಳೆ ಕೆಲಸ ಮಾಡಿದರೆ ಮಹಾಲಿಂಗೇಶ್ವರ ದೇವರು ಕೈ ಬಿಡುವುದಿಲ್ಲ ಎನ್ನುವುದಕ್ಕೆ ನಮ್ಮ ಸಮಿತಿಯೇ ಕಾರಣ. ನಮ್ಮ ಹಾಗೆ ಮೊನ್ನೆ ನಮ್ಮ ಇಲ್ಲಿ ನೆಲ್ಲಿಕಟ್ಟೆಯಲ್ಲಿ ವ್ಯಕ್ತಿಯೋರ್ವರು ಎರಡು ಮನೆಯ ತೆರವಿಗೆ ಎರಡು ತಿಂಗಳು ಕಾಲಾವಕಾಶ ಕೇಳಿದರು. ಶಾಸಕರು ಅವರಿಗೆ ಎರಡು ತಿಂಗಳು ಕಾಲಾವಕಾಶ ಕೊಟ್ಟರು. ನಂತರ ಅವರಾಗಿ ಬಂದು ತನ್ನ ಮನೆಯನ್ನು ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗೆ ಅದು ಅಲ್ಲಿದೆ, ಅದನ್ನು ನಾವು ಬಿಟ್ಟು ಕೊಡುತ್ತೇವೆ ಅಂತ ಹೇಳಿ ಬೀಗದ ಕೈಯನ್ನು ನಮಗೆ ಮೊನ್ನೆ ಹಸ್ತಾಂತರಿಸಿದರು. ಅವ ಅವರು ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ, ದೇವಸ್ಥಾನಕ್ಕೆ ಈ ಮನೆಯನ್ನು ಬಿಟ್ಟು ಕೊಟ್ಟಿದ್ದಾರೆ. ಮುಂದಿನ ದಿವಸದಲ್ಲಿ ನಾವು ಅಲ್ಲಿ ಕ್ಲೀ ಅಲ್ಲಿ ಬಹಳ ಗಲೀಜುಂಟು, ಅದನ್ನೆಲ್ಲ ಕ್ಲೀನು ಮಾಡಿ ಆ ಮನೆಯನ್ನು ಒಂದು ಸುಣ್ಣ ಎಲ್ಲ ಕೊಟ್ಟು ಕರೆಂಟನ್ನೆಲ್ಲ ಸರಿ ಮಾಡಿ ದೇವಸ್ಥಾನಕ್ಕೆ ಯಾವ ರೀತಿಯಲ್ಲಿ ಉಪಯೋಗಿಸಬಹುದಂತೇಳಿ ನಮ್ಮ ಮೀಟಿಂಗಲ್ಲಿ ನಾವು ಚರ್ಚಿಸಿ ಅದರ ಬಗ್ಗೆ ಮುಂದುವರಿಯಲಿದ್ದೇವೆ. ಹಾಗೆ ಇವತ್ತು ನಮ್ಮ ಮಾಸ್ಟರ್ ಪ್ಲ್ಯಾನ್ ತಯಾರಿಸುವುದರ ಬಗ್ಗೆ ನಮ್ಮ ಕೆರೆಯ ಪುಷ್ಕರಣಿಯ ಸುತ್ತ ರಾಜಶೇಖರ್ ಸರ್ವೇಯರು ಬಂದು ಈಗಾಗಲೇ ಅಳತೆಯನ್ನು ಶುರು ಮಾಡಿದ್ದಾರೆ. ಹಾಗೆ ಅಭಿವೃದ್ಧಿ ಕೆಲಸವೂ ಕೂಡ ಮುಂದುವರಿಯಲಿದೆ. ಇನ್ನು ಸಾ ಐದು ತಾರೀಕಿಗೆ ಜೀರ್ಣೋದ್ಧಾರ ಸಮಿತಿಯನ್ನು ಕರೆಯಲು ಶಾಸಕರು ನಮಗೆ ಸೂಚಿಸಿದ್ದಾರೆ. ಅದರಂತೆ ಎಲ್ಲರ ಹತ್ರ ಹೋಗಿ ಅಭಿವೃದ್ಧಿ ಸಮಿತಿಯ ಸದಸ್ಯರಲ್ಲಿ ಹೋಗಿ ನಾವು ಐದನೇ ತಾರೀಕಿಗೆ ಮೀಟಿಂಗ್ ಉಂಟಂತೇಳಿ ಅವರಿಗೆ ತಿಳಿಸಿ ನಾವು ಐದನೇ ತಾರೀಕಿಗೆ ಜೀರ್ಣೋದ್ಧಾರ ಸಮಿತಿಯ ಮೀಟಿಂಗ್ ಕೂಡ ಕರೆಯಲಿದ್ದೇವೆ. ನಂತರ ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸಗಳು ಪ್ರಾರಂಭಗೊಳ್ಳಲಿವೆ.